ಹಾಯ್ ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್ ಎಲ್ಲಿ ನೋಡ್ರಿ, ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ಇದಕ್ಕೆ ಯಾವುದೇ ರೀತಿಯಾದಂಥ ತರಕಾರಿನ ಹಾಕ್ತಾನೆ ನಾನು. ಒಂದೇ ಥರ ಈಗ ರೊಟ್ಟಿ ಸಪ್ಪಿಯಾಗಿ ರೊಟ್ಟಿ ಚಪಾತಿ ಈ ಥರ ಮಾಡ್ಕೊಂಡು ತಿಂದಂಥವ್ರು ಈ ರೀತಿಯಾಗಿ ಮನೆಯಲ್ಲಿರೋದನ್ನು ಒಂದು ಸ್ವಲ್ಪ ಐಟಮ್ಸ್ನ ಹಾಕಿ ಟೇಸ್ಟಿಯಾಗಿರೋಂಥ ರೊಟ್ಟಿನ ಮಾಡ್ಕೊಂಡು ತಿನ್ನಿರಿ ಅಂತ ಈ ಒಂದು ವಿಡಿಯೋ ಶೇರ್ ಮಾಡ್ತಿದ್ದೀನಿ. ಇಲ್ಲಿ ನೋಡ್ರಿ, ಒಂದು ಮಿಕ್ಸಿ ಜಾರಿಗೆ 5 ರಿಂದ 6 ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಸ್ಪೂನಿನಷ್ಟು ಜೀರಿಗೆ, ಒಂದು ದೊಡ್ಡ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಂಡು ಬರ್ತೇನೆ ರೀ. ಯಾವುದೇ ಒಂದು ಹಸಿಮೆಣಸಿನ್ಕಾಯಿಂದ ಮಸಾಲ ಮಾಡ್ಕೋಬೇಕಾದ್ರೂ ಒಂದು ಸ್ವಲ್ಪ ಉಪ್ಪನ್ನ ಮಿಕ್ಸ್ ಮಾಡಲೇಬೇಕು, ಯಾಕಂತಂದರೆ ಇಲ್ಲಾಂದ್ರೆ ಕಹಿ ಬರ್ತೈತಿ ಹಸಿಮೆಣಸಿನ್ಕಾಯಿ. ಹಾಗಾಗಿ ಇದು ನೋಡಿರಿ ಮಿಕ್ಸ್ ಮಾಡ್ಕೊಂಡು ಈ ರೀತಿ ತರಿ ತರಿಯಾಗಿ ರುಬ್ಕೊಂಡು ಬಂದೀನಿ. ಈಗ ನಾನು ಯಾವ ಇದ್ರ ಮೇಲೆ ರೊಟ್ಟಿ ಮಾಡ್ತಿರ್ತಾವಲ್ಲ ಅದ್ರ ಮೇಲೆ ನಾನು ಹಿಟ್ಟನ್ನ ಜಲ್ಡಿ ಹಿಡ್ಕೊಂಡೇನಿ. ಜೋಳದ ಹಿಟ್ಟು ನಂಗೆ ಎಷ್ಟು ಬೇಕೋ ಅಷ್ಟು ರೊಟ್ಟಿ ಆಗೋಷ್ಟು. ಆಮೇಲೆ ಅದಕ್ಕೆ ನಾನು ಒಂದು 2ರಿಂದ 3 ಸ್ಪೂನಿನಷ್ಟು ನಾನು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊತಿದ್ದೇನೆ. ನೀವು ಅಕ್ಕಿ ಹಿಟ್ಟಿಲ್ಲ ಅಂದರೂ ಬರೀ ಜೋಳದ ಹಿಟ್ಟಿಂದನಾದರೂ ಮಾಡ್ಕೋಬೋದು, ಇಲ್ಲಿಕ್ರೆ ಜೋಳದ ಹಿಟ್ಟಿಲ್ಲ ಅಂದರೆ ಬರೀ ಅಕ್ಕಿ ಹಿಟ್ಟಿಂದನಾದರೂ ಈ ರೊಟ್ಟಿ ಮಾಡ್ಕೋಬೋದು. ಇದಕ್ಕೆ ನಾನು ಒಂದು 2 ಮೀಡಿಯಮ್ ಸೈಜಿನಷ್ಟು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕೀನಿ. ಆಮೇಲೆ ಕರಿಬೇವು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಹಾಕೀನಿ. ಆಮೇಲೆ ನೆಕ್ಸ್ಟ್ ಒಂದು ಸ್ವಲ್ಪ ಕೊಬ್ಬರಿ, ಒಂದು 2-3 ಸ್ಪೂನಿನಷ್ಟು ಕೊಬ್ಬರಿನ ನಾನು ಆಗಷ್ಟು ತೆಳ್ಳಗೆ ಹೆಚ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಂಡೇನಿ. ಯಾಕಪ್ಪ ಅಂತಂದ್ರೆ ತಿನ್ಬೇಕಾದ್ರೆ ಟೇಸ್ಟ್ ಬರ್ತೈತಿ ಅನ್ನೋ ಒಂದು ಕಾರಣಕ್ಕೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿರಿ, ಒಂದು ದೊಡ್ಡ ಸೈಜಿನ ಒಂದು ಟೊಮ್ಯಾಟೊನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೇನಿ. ಆಮೇಲೆ ಮಿಕ್ಸಿದು ಗ್ರೈಂಡ್ ಮಾಡ್ಕೊಂಡು ಬಂದಿದ್ನಲ್ಲ ಮಸಾಲದ್ದು ಹಸಿಮೆಣ್ಸಿನ್ಕಾಯ್ದು, ಅದನ್ನು ಇದಕ್ಕೆ ನಿಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟನ್ನು ನೀವು ಹಾಕ್ಕೊಳ್ರಿ. ಕಡಿಮೆ ಖಾರ ತಿನ್ನೋರು ಇದನ್ನ ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ, ಇಲ್ಲಾಂದರೆ ಖಾರ ಖಾರವಾಗಿ ತಿನ್ಬೇಕು ಅನ್ನೋರು ನಾನೇನು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರದ್ದು ಹಾಕ್ಕೊಂಡಿದ್ದೆ, ಹಾಗಾಗಿ ನಾನು ಅಷ್ಟನ್ನು ಮಿಕ್ಸ್ ಮಾಡ್ಕೊಂಡೇನೆ. ಇಲ್ಲಿ ನೋಡಿರಿ, ಇದಕ್ಕೆ ಮತ್ತು ಒಂದು ಸ್ವಲ್ಪ ಅರಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ನಾನು ಈಗ ಅದೇನು ಹಾಕ್ಯನಲ್ಲ ಇದು ಪೂರ್ತಿನೂ ನಾನು ನೀಟಾಗಿ ಎಲ್ಲ ಕಡೆಯೂ ಮಿಕ್ಸ್ ಆಗೋ ಥರ ಇದನ್ನ ನಾನು ಮಿಕ್ಸ್ ಮಾಡ್ಕೊತಿದ್ದೀನಿ. ಮನೆಯಲ್ಲಿ ಮಕ್ಕಳು ರೊಟ್ಟಿ ತಿನ್ನೋಕ್ಕೆ ಚಪಾತಿ ತಿನ್ನೋಕ್ಕೆ ಬೇಜಾರು ಮಾಡ್ಕೊತ ಇರ್ತಾರೆ. ಅಂಥ ಮಕ್ಕಳಿಗೆ ಈ ಥರ ಮನೆಯಲ್ಲಿ ಟೇಸ್ಟಿಯಾಗಿ ಮೆತ್ತಗೆ ಈ ಥರ ಮಾಡಿಕೊಟ್ಬಿಟ್ರೆ ಮಕ್ಕಳು ಭಾಳ ಖುಷಿಯಿಂದ ತಿಂತಾರೆ. ಆಮೇಲೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇಲ್ಲಿ ನೋಡಿರಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಕ್ಕೆ ನಾನು ಒಂದು ನೀರು ಕುಡಿಯೋಷ್ಟು ಲೋಟದಷ್ಟು ನಾನು ನೀರನ್ನು ಕುದಿಸ್ಕೊಂಡು ಇಟ್ಕೊಂಡಿದ್ದೆ. ಈಗ ನಾವು ರೊಟ್ಟಿ ಮಾಡಬೇಕಾದ್ರೆ ಹೇಗೆ ನಾವು ಹೆಸ್ರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾವಲ್ಲ ಆ ರೀತಿ ನೋಡಿರಿ, ಬಿಸಿನೀರನ್ನು ನಾನು ಕುದಿಯೋ ನೀರನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಯಂತ ನಾನು ಈ ಥರ ಮಿಕ್ಸ್ ಮಾಡ್ತಾ ಹೋಗ್ತೀನಿ. ಒಂದೇ ಸರಿಗೆ ಜಾಸ್ತಿ ನೀರು ಹಾಕಿದರೆ ನಿಮಗೆ ಅದು ಕಲ್ಸೋಕ್ಕೂ ಆಗಲ್ಲ, ಆಮೇಲೆ ಹಿಟ್ಟು ತೆಳ್ಳಗಾಗ್ಬಿಡ್ತೈತಿ. ಆ ಒಂದು ಕಾರಣಕ್ಕೋಸ್ಕರ ಸ್ವಲ್ಪನ ಹಾಕ್ಯಂತ ಈ ರೀತಿ ಮಿಕ್ಸ್ ಮಾಡ್ತಾ ಹೋಗಬೇಕು.
ಬಿಸಿ ಇರ್ತೈತ್ರಿ ಫ್ರೆಂಡ್ಸ್, ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಈಗ ಇದಕ್ಕೆ ನೀವು ಬೇಕಾದ್ರೆ ಎಲ್ಲ ಸೌತೆಕಾಯಿ ತುರಿ, ಆಮೇಲೆ ಮೂಲಂಗಿ, ಕ್ಯಾರೆಟು ಈ ರೀತಿ ಎಲ್ಲದನ್ನು ತುರ್ಕೊಂಡು ನೀವು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಆಗ್ತೈತಿ. ಮನೆಯಲ್ಲಿ ಏನು ಇಲ್ದಾಗ ಈ ರೀತಿಯೂ ನೀವು ಮಾಡ್ಕೊಂಡು ತಿಂದ್ರೂ ಇದು ಟೇಸ್ಟ್ ಆಗ್ತೈತಿ. ಇಲ್ಲಿ ನೋಡಿರಿ, ನಾನು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಇದನ್ನ ಮಿಕ್ಸ್ ಮಾಡ್ಕೊತ ಇದ್ದೀನಿ. ಒಂದು ಸ್ವಲ್ಪನೂ ಎಲ್ಲಿ ಕೈಗೆ ಹತ್ತಲಾರ್ದಂಗೆ ನೀಟಾಗಿ ಮಿಕ್ಸ್ ಆಗ್ತೈತ್ರಿ ಫ್ರೆಂಡ್ಸ್. ಇದು ಏನು ಕೈಗೆ ಅಂಟ್ಕೊಳೋದು, ಆಮೇಲೆ ಈಗ ನಾವು ಉದ್ದಬೇಕಾದ್ರೆ ಹರಿಯೋದು ಆ ಥರ ಏನೂ ಆಗಲ್ಲ. ನೀಟಾಗಿ ನಾವು ಯಾವ ರೀತಿ ನಾವು ರೊಟ್ಟಿ ಮಾಡ್ಕೊತವಲ್ಲ ಅದೇ ರೀತಿನೇ ಬರ್ತೈತಿ. ಇನ್ನೊಂದೇನಪ್ಪ ಅಂತಂದ್ರೆ ನಿಮಗೆ ಈ ಒಂದು ಮಸಾಲ ರೊಟ್ಟಿ ನಿಮಗೇನಾದರೂ ತೆಳ್ಳಗೆ ಮೆತ್ತಗೆ ಆಗ್ಬೇಕಪ್ಪ ಅಂತಂದ್ರೆ ಹಿಟ್ಟನ್ನ ಒಂದು ಸ್ವಲ್ಪ ತೆಳ್ಳಗೆ ಮೆತ್ತಗೆ ಕಲಸ್ಕೊಳ್ರಿ. ಇಲ್ಲ ನಮಗೆ ರೊಟ್ಟಿ ಸ್ವಲ್ಪ ಎಟ್ಟೆಗೆ ತಿಂತಿರ್ತಾರೆ, ಸ್ವಲ್ಪ ನಾರ್ತಾರೆ ಅಂಥವ್ರು ಗಟ್ಟಿಯಾಗಿ ಕಲಸ್ಕೊಂಡು ಈ ರೀತಿ. ನಮ್ಮ ಮನೇಲಂತೂ ಸ್ವಲ್ಪ ರೊಟ್ಟಿನ ನಾರ್ತಾರೆ, ಸ್ವಲ್ಪ ಎಟ್ಟೆಟ್ಟಾಗೆ ತಿಂತಾರೆ, ಹಾಗಾಗಿ ನಾನು ಗಟ್ಟಿಯಾಗಿ ಕಲಸ್ಕೊಂಡೇನಿ. ಇಲ್ಲಿ ನೋಡಿರಿ, ಈ ರೀತಿ ಕಲಸ್ಕೊಂಡು ತೆಗ್ದಿಟ್ಕೊಂಡೇನಿ. ಆಮೇಲೆ ಒಂದು ಎಣ್ಣೆ ಕವರ್ನ ನಾನು ನೀಟಾಗಿ ಕಟ್ ಮಾಡಿ ಇಟ್ಕೊಂಡು ಅದ್ರ ಮೇಲೆ ನಾನು ಇದನ್ನ ಮಾಡ್ಕೊಂತಿದ್ದೇನೆ. ಈಗ ನಾವು ಮಾಮೂಲಿ ಕಲ್ಲು ಮೇಲೆ ಉದ್ದೋ ಥರ ಈ ಒಂದು ಮಸಾಲ ರೊಟ್ಟಿನ ಉದ್ದಕ್ಕೆ ಬರೋಲ್ಲ, ಹಾಗಾಗಿ ಈ ರೀತಿ ಒಂದು ಎಣ್ಣೆ ಕವರ್ ಮೇಲೆನೋ ಪೇಪರ್ ಮೇಲೆನೋ ನೀವು ಮಾಡ್ಕೋಬೇಕಾಗ್ತೈತಿ. ನೀಟಾಗಿ ಇದನ್ನ ಲಟ್ಟಿಸ್ಬೇಕಾಗ್ತೈತೆ ರೀ ಫ್ರೆಂಡ್ಸ್. ಈ ಥರ ನಾವು ರೊಟ್ಟಿ ಉದ್ದಬೇಕಾದ್ರೆ ಏನು ಅಷ್ಟು ಫೋರ್ಸಾಗಿ ಮಾಡ್ತಾವಲ್ಲ ಆ ರೀತಿ ಫೋರ್ಸ್ಗಿಂತ ಸ್ವಲ್ಪ ನಿಧಾನಕ್ಕೆ ನಾವು ನಮ್ಗೆ ಎಷ್ಟು ತೆಳು ಬೇಕಲ್ಲ ಅಷ್ಟೇ ತೆಳ್ಳಗಾಗ್ತೈತಿ. ಹಾಗಾಗಿ ನಿಧಾನಾಗಿ ಲಟ್ಟಿಸ್ಕೊಂಡು ಇದನ್ನ ಇಲ್ಲಿ ನೋಡಿರಿ, ಇಷ್ಟು ತೆಳುವಾಗಿ ನಾನು ಲಟ್ಟಿಸ್ಕೊಂಡೇನಿ. ಇನ್ನೂ ತೆಳು ಬೇಕಂದ್ರೆ ಇನ್ನೂ ಆಗ್ತೈತಿ. ಆಮೇಲೆ ಒಲೆಯ ಮೇಲೆ ತವಾ ಕಾದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಅದೇನು ನಾನು ಲಟ್ಟಿಸ್ಕೊಂಡಿದ್ನಲ್ಲ ಅದನ್ನ ಹಾಕ್ತಾಯಿದ್ದೀನಿ. ಇದಕ್ಕೇನು ಜಾಸ್ತಿ ಆಯಿಲು ಬೇಕಾಗಲ್ಲ ರೀ ಫ್ರೆಂಡ್ಸ್. ಇದು ತವಾ ಮೇಲೆ ಹಾಕಿ ಒಂದು ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಇದನ್ನ ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ರೆ ಒಂದು ನಿಮಿಷ ಬಿಟ್ಟು ಆಮೇಲೆ ಇದನ್ನ ಓಪನ್ ಮಾಡಿದ್ರೆ ಆಗ್ತೈತಿ. ಎಲ್ಲ ನಾವು ರೆಡಿ ಮಾಡ್ಕೊಂಡು ನಾವು ಒಂದು ಈ ಥರ ಮಸಾಲ ರೊಟ್ಟಿ ಮಾಡೋಕಪ್ಪ ಅಂತಂದ್ರೆ ಒಂದು 10 ನಿಮಿಷನಾದರೂ ಒಂದು ಕಾಲು ಗಂಟೆನಾದರೂ ಬೇಕಾಗ್ತೈತಿ, ಫಾಸ್ಟಾಗಿ ಆಗ್ತೈತಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇದೆ ನಾನು ಓಪನ್ ಮಾಡಿ ನೋಡೇನಿ, ಎಷ್ಟು ಚೆನ್ನಾಗಿ ಮೇಲೆ ಎಲ್ಲ ಬಂದೈತಿ. ಈಗ ಇದನ್ನ ಉಲ್ಟಾ ಮಾಡಿ ಮೇಲೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಉಲ್ಟಾ ಮಾಡಿ ಹಾಕೇನಿ. ಈ ರೀತಿ ಇದನ್ನ ನೀಟಾಗಿ ಬೇಯಿಸ್ಕೊಂಡು ನೀವು ರಫಾಗಿ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕಪ್ಪ ಅಂತಂದ್ರೆ ಇದನ್ನು ಇನ್ನೊಂದು ಸ್ವಲ್ಪ ಆಯಿಲ್ನ ನೀವು ಜಾಸ್ತಿ ಹಾಕಿ ಸ್ವಲ್ಪ ಲೋ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾಗಿ ಆಗ್ತೈತಿ. ಇಲ್ಲ ನಮಗೆ ಫುಲ್ ಮೆತ್ತಗೆ ತಿನ್ಬೇಕಪ್ಪ ಅಂತಂದ್ರೆ ಒಂದು ಸ್ವಲ್ಪ ಬೇಗನೆ ಬೇಯಿಸ್ಕೊಂಡು ತೆಗೆದ್ಬಿಟ್ರೆ ಮೆತ್ತಗೆ ಇರ್ತೈತಿ. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನಲ್ಲಿ ಬರೋಂಥ ಎಲ್ಲ ವೀಡಿಯೋಸ್ನು ನೋಡಿ ನಮಗೆ ಸಪೋರ್ಟ್ ಮಾಡಿರಿ.